ಅಬ್ಬಬ್ಬಬ್ಬಬ್ಬ, ಇವತ್ತು ಬೆಳಗ್ಗಿಂದವ ಈ ಸೋನೆ ಮನೆ ಇಟ್ಕೊಬಿಟ್ಟು ಏನು ಕೆಲಸ ಮಾಡೋಕ್ಕೂ ಆಯ್ತಾ ಇಲ್ಲ ಆತಗಿ. ಇದು ಯಾಕೆ ಹಿಂಗೆ ಜಿಟಿ ಜಿಟಿ ಮಳೆ ಇಟ್ಕೊಂಡೈತೋ ಏನೋ ಇವತ್ತು. ಅಲ್ಲ, ಈ ಮಳೆ ಬೇಕಿದ್ದಾಗ ಬರೋಕಿಲ್ಲ, ಸುಮ್ಮ ಕುಯ್ತೈತಲ್ಲ ಇವಾಗ, ಏನು ಮಾಡೋದು? ಹಾಂ, ಆ ರಾಗಿ ತೆನೆ ಎಲ್ಲವ ಬಿದ್ದೋಯ್ತವೆ ಹಿಂಗೆ ಮಳೆ ಬತ್ತಿದ್ರೆ. ಅಯ್ಯೋ, ಏನು ಮಾಡೋದು ಏನೋ ಅಪ್ಪ. ಹಾಂ, ರಾಗಿ ಹುಟ್ಬೇಕಾದ್ರೆ ಮಳೆ ಬರಲಿ ಅಂತವ ನಾವು ಅಂದ್ಕೊಂಡ್ರೆ ಈಗ ಎಲ್ಲವ ಫಸಲು ಬಂದಾಗ ಮಳೆ ಬತ್ತೈತಲ್ಲ ಇದು, ಏನು ಮಾಡೋಣ? ಅಲ್ಲಿ ನಮ್ಮ ಅಜ್ಜಿ ಎಲ್ಲೋಯ್ತು ಅಂತವ ಬೆಳಗ್ಗಿಂದವ ಕಾಣ್ತಾ ಇಲ್ವಲ್ಲ ಇವಜ್ಜ. ಈನ್ ಇನ್ನುವೇ ಮಲ್ಕೊಂಡಿದ್ದದೋ ಏನೋ, ಈಟೊತ್ತು ಗಂಟೆ ಆದ್ರೂ ಎದ್ದಿಲ್ವೋ ಏನು ಕತೆನೋ ಗೊತ್ತಿಲ್ವಲ್ಲ ಇವಜ್ಜ. ಆ ಬೆಳಿಗ್ಗೆನೇ ಹೋಯ್ತಿನ ಕಣೆ ಒಂದಿಟ್ಟು ಹಸ ಕಟ್ಟಾಕ್ಬಿಟ್ಟು ಬರ್ತೀನಿ ಅಂತ ಹೇಳ್ತಿತ್ತು ನಿನ್ನೆ ರಾತ್ರಿ. ಹಾಂ, ನೆನ್ನೆ ಹೇಳಿ ಇವತ್ತು ಮರ್ತ್ಕೊಂಡು ಮಲ್ಕೊಬಿಟ್ಟೈತೋ ಏನೋ ಗೊತ್ತಾಯ್ತಿಲ್ವಲ್ಲ. ಹಾಂ, ಈ ಪಾಪ ಬೇರೆಯ ಏನು ಮಾಡ್ತಾವನೆ ಏನೋ, ಹಸ ಗಿಸ ಕಟ್ಟಾಕಕ್ಕೆ ಹೋದ್ನೋ ಇಲ್ಲ ಅಪ್ಪಯ್ಯ ಹೋಯ್ತದೆ ಅಂತ ಸುಮ್ಮನೆ ಆದ್ನೋ ಗೊತ್ತಿಲ್ಲ. ಹ್ಞೂ, ನೋಡು ಮದಿ ಏನು ಮಾಡ್ತೈತಿ, ಕರೆದ್ರುವೇ ಬರ್ತಾ ಇಲ್ಲ ಈ ವಜ್ಜಾತಗಿ.
ಅಜ್ಜಿ ಅಜ್ಜಿ ಏನ್ ಮಾಡ್ತಿದ್ಯ ಅಜ್ಜಿ? ಬೆಳ್ ಬೆಳಿಗ್ಗೆನೆ ನೀನು ಎದ್ದಿಂಗೆ ಏನಾಗೈತೆ ನಿನ್ಗೆ?
ಲೈ ಪಾಪ, ಆ ನನಗೆ ಕೇಳ್ತಾವನೆ ಬೆಳ್ ಬೆಳಿಗ್ಗೆ ಎದ್ದು ಏನು ಮಾಡ್ತಾಯಿದ್ದೀ ಏನಾಗೈತೆ ಅಂತ. ನಿನ್ಗೇನಾಗೈತ್ಲಾ? ಇದ್ಯಾಕ್ಲ ಇಷ್ಟು ಬೆಳಿಗ್ಗೆ ಎದ್ದಿದ್ಯಾ? ಆ ಸಾಲಿಗೆ ರಜೆ ಐತೆ, ಒಂದು ಈಟೊತ್ತು ಮಲ್ಕೊಳ್ಳ, ಸೋನಿ ಮೇಲೆ ಬರೇ ಬತ್ತೈತೆ, ಶೀತ ಆಯ್ತದೆ ಅಂತಂದರೆ ಎದ್ದು ಕೂತ್ಕೊಬಿಟ್ಟು ನನಗೆ ಹೇಳ್ತಾವನೆ, ಈಕೆ ಇದ್ಯಾಕಜ್ಜಿ ಇಷ್ಟು ಬೇಗ ಎದ್ದಿದ್ಯಾ ಅಂತವ. ಓ ಬೋ ಇದ್ಯಾ ಕಣ್ಲ ನೀನುವೇ.
ಅಯ್ಯೋ ಹಂಗಲ್ಲ ಕಣಜ್ಜಿ, ಆ, ಈ ಸ್ಕೂಲ್ ಇದ್ದಾಗ ಯಾವಾಗ್ಲೂ ನಿದ್ದೆ ಬರ್ತದೆ. ಈ ಸ್ಕೂಲ್ ಇಲ್ಲ ಅಂದ್ರೆ ನಿದ್ದೆನೆ ಬರೋಕಿಲ್ಲ ಕಣಜ್ಜಿ. ಎಷ್ಟು ಇದು ಮಾಡಿದ್ರು ನಾನು ಒಂದು ಐದು ಗಂಟೆಯಿಂದ ಒದ್ದಾಡ್ತಿದ್ದೆ, ಎದೆಲನ ಮಲ್ಕೊಳ್ಳೋಣ ಏನು ಮಾಡೋಣ ಅಂತ, ನಿದ್ದೆನೇ ಬರಲಿಲ್ಲ ಕಣಜ್ಜಿ. ಅದಕ್ಕೆ ನೀನು ಎದ್ದು ಬಂದಿದ್ದು ನೋಡ್ನಲ್ಲ, ನೀನು ಹಿಂದೆನೇ ಎದ್ದು ಬಂದ್ಬಿಟ್ಟೆ.
ಅಯ್ಯೋ ಹಂಗಲ್ಲ ಕಣ್ಲೆ ಪಾಪ, ಆ ಈಟೊತ್ತಿಗೆ ಎದಲ್ಬಾರ್ದು ಕಣ್ಲೆ. ಆ ಶೀತ ಗೀತೆ ಎಲ್ಲ ಆಯ್ತದೆ, ಸೋನೆ ಮಳೆ ಬರೀ ಇಟ್ಕೊಂಡೈತೆ. ಆ ಈಟೊತ್ತಿಗೆ ಎದ್ದು ನೀನು ಶೀತ ಆದರೆ ಏನು ಮಾಡ್ತೀಯೋಳು? ಒಂಚೂರು ಏನು ಯೋಚನೆ ಮಾಡೋಕ್ಕಿಲ್ಲ ಕಣಪ್ಪ ನೀನಂತುವೆ. ಅಲ್ಲಿ ನೋಡಲ್ಲಿ ಸ್ವೆಟ್ರ್ ಹಾಕಿಲ್ಲ, ಏನು ಹಾಕಿಲ್ಲ, ಹಂಗೆ ಬಂದಿದ್ಯಾ ಆಚೆಗೆ. ಆ ಆಮೇಕೆ ಅಜ್ಜಿ ಜ್ವರ ಬತ್ತು ಕಣಜ್ಜಿ, ಶೀತ ಆಯ್ತು ಕಣಜ್ಜಿ ಅಂತ ಅಳ್ತಾ ಕೂತ್ಕತ್ತೀಯ.
ಏ- ಏನೂ ಇಲ್ಲ ಸುಮ್ಕಿರಜ್ಜಿ, ಅಷ್ಟೊಂದೇನು ಚಳಿ ಇಲ್ಲ ಸುಮ್ಕಿರು. ಆ, ಬರೀ ಮಳೆ ಮಾತ್ರ ಅಲ್ವಾ ಬರ್ತಿರೋದು, ಅದಕ್ಕೆ ಜಾಸ್ತಿ ಚಳಿ ಇಲ್ಲ, ಅದಕ್ಕೆ ಬಂದೆ ಅಷ್ಟೇ.
ಹ್ಞೂ, ಹೋಗಿ ಹೋಗಿ ಇವಾಗ. ಸಾಕು ಹೋಗ್ಲೆ ಪಾಪ. ಆ ಒಂದಿಟ್ಟು ಹಾಲು ಗೀಲು ಏನಾದ್ರು ಇಸ್ಕೊಂಡು ನಿಮ್ಮ ಅವ್ವನ ಹತ್ರ ಹಾಲು ಕಾಯಿಸಿಸ್ಕೊಂಡು ಹಾಲು ಕುಡ್ದ್ಬಿಟ್ಟು ಮಲ್ಕೋಗಿ ಇನ್ನೊಂದ್ಸತಿಯ. ಹಾಂ, ಹಾಲು ಕುಡ್ದ್ಬಿಟ್ಟು ಮಲ್ಕೊಂಡ್ರೆ ಚಂದಾಗಿ ನಿದ್ದೆ ಬರ್ತದೆ, ಹೋಗು. ಎದ್ದು ಬಂದವನೇ ಬೆಳಿಗ್ಗೆ ಇಲ್ಲಿ.
ಅದು ಯಾಕಜ್ಜಿ ಹಿಂಗೆ ಆಡ್ತೀಯ? ಹ್ಮ್, ಆ, ಅಜ್ಜಿ, ಆ, ಆಮೇಕೆ ತಾತ ಎಲ್ಲೋಯ್ತು? ಹಾಂ, ಯಾಕೆ ಬೆಳಗ್ಗೆಯಿಂದ ಕಾಣ್ತಾನೆ ಇಲ್ವಲ್ಲ ತಾತ, ಇನ್ನು ಮಲ್ಕೊಂಡೈತಾ?
ಅದೇನು ಕಣಪ್ಪ ಗೊತ್ತಿಲ್ಲ, ನಾನು ಆಟೋತಿಂದ ಹುಡುಕ್ತಾ ಇವ್ನಿ, ಎಲ್ಲೋಯ್ತು ಏನಾಯ್ತು ಅಂತವಾಗ ಗೊತ್ತೇ ಆಯ್ತಾ ಇಲ್ಲ ನೋಡಿ ನನಗಂತುವೆ. ಹುಡ್ಕಿ ಹುಡ್ಕಿ ಅತ್ತಕ್ಕೆ ಸಾಕೆ ಆಗೋಯ್ತತ್ತಗ ನನಗೆ.
ಏ ಅಜ್ಜಿ, ತಾತಿದ್ನೆಲ್ಲ ಹೋಗಿರ್ತದೆ, ಆ ಗುಂಡ್ರಂಗಡಿ ಹತ್ರನೂ ಎಲ್ಲೋ ಆ ಹೋಗಿರ್ತದ ಕಣಜ್ಜಿ. ಆ, ಏನಾದರೂ ಹಂಗೆ ತಿನ್ಗಿನ್ಕ ಬರೋಣ ಅಂತ ಹೋಗಿರ್ತದೆ. ಚಳಿ ಬೇರೆ ಐತಲ್ವಾ, ಟೀ ಕಾಫಿ ಏನಾದ್ರು ಕುಡ್ಕ ಬರೋಣ ಮಾತಾಡ್ಕೊಂಡು ಆ ರಂಗಜ್ಜ ಅವ್ರು ಇವರು ಸಿಕ್ಕಿದ್ರೆ ಅಂತ ಆ ಹೋಗಿರ್ತದೆ.
ಹ್ಞೂ ಕಣ್ಲ ಪಾಪ, ಏನೋ ಗೊತ್ತಾಯ್ತಾ ಇಲ್ಲ. ನೋಡಮ್ಮಿರು, ಕರಿಯಮ್ಮ ಒಂದ್ಸರಿ. ಆ ಕರಿ ಕೂಗು, ನೀನೇ ಕೂಗಾಕೊಂಡ ನೋಡಮ್ಮ, ಒಳಗಿಳಗೈತೆ ಮಲ್ಗಿಲ್ಕಂಡೈತೆ ಏನು ನೋಡಮ್ಮ ನಿಮ್ಮ ಅಜ್ಜ.
ಹ್ಞೂ ಇರು ಇರಜ್ಜಿ, ನಾನೇ ಒಂದು ಕೂಗಾಕ್ತೀನಿ. ನನ್ನ ಕೂಗಿಗೆ ಎದ್ದು ಬಿಡ್ಬೇಕು ಅಜ್ಜ. ಅಜ್ಜ ಅಜ್ಜ ಏನು ಮಾಡ್ತಿದ್ಯ ಅಜ್ಜ? ಅಜ್ಜ ಏ ಎದ್ದಿಲ್ಲ ಜಾ, ಟೇಮ್ ಆತ್ ಎದ್ದಿಲ್ಲ ಜಾ. ಎಂಟು ಗಂಟೆ ಆದ್ರೂ ಮೊಮ್ಮಗ ಎದ್ದುವೆ ಇನ್ನೂ ತಾತ ಎದ್ದಿಲ್ಲ ಅಂತ ಬೈಯಕ್ಕಿಲ್ವ ಜನ? ಎದ್ದಿಲ್ಲ ಜಾ.
ಅರೆ ಇವ್ರು ನೋಡ್ರಲ್ಲ, ಇವರು ಇವ್ರಿಗೇನ್ ಬಂದೈತೆ ಅಂತ ಕಾಣನೆ. ಆ ನಾನು ಬೆಳಿಗ್ಗೆನೇ ಎದ್ದು ಆ ಹೊಲ್ತವೆಲ್ಲ ಹೋಗಿ ಹಸ ಎಲ್ಲ ಕಟ್ಟಾಕಿ ಆ ಹಾಲ್ ಗಿಲ್ ಎಲ್ಲ ಕರ್ಕೊಬಂದು ಪಾಪ ಕೊಟ್ಬಿಟ್ಟು ಹೋಗಿವ್ನಿ ಡೈರಿಗೆ ಹಾಕ್ಲಾ ಅಂತವ. ಇವ್ರು ನೋಡು ನಾನು ಇನ್ನೂ ಎದ್ದೇ ಇಲ್ಲ ಅಂತವ. ಈಗ ಅಜ್ಜ ಅಜ್ಜ ಎದಳಜ್ಜ ಅಂತವ್ರಲ್ಲ ಇಬ್ರುವೆ. ಹ್ಮ್ ಅಜ್ಜಿ ಮೊಮ್ಮಗ ಇಬ್ರು ಎಂಟು ಗಂಟೆಗೆ ಎದ್ದವ್ರೆ, ನನ್ಗೆ ಏಳಕ್ ಬರ್ತಾರೆ ಇವ್ರು. ಹೋಗ್ ನೋಡ್ತೀನಿ ಒಂದಿಟ್ಟು ಆಚೆಗೆ. ಆ ಬೋಯ್ದಾರ ಇಬ್ರುವೆ. ಲೇ ಗೌರಿ, ಆ ನೀನ್ ಎದ್ದಿರೋದೇ ಎಂಟು ಗಂಟೆಗೆ, ನಾನು ಎದ್ದಿಲ್ಲ ಅಂತವ ಇಬ್ರು ಅಜ್ಜಿ ಮೊಮ್ಮಗ ಯಾಕೆ ಹಂಗೆ ಕೂಗಾಗ್ತೈತ್ರಿ? ಆ ಏನೈತೆ ಹೇಳಿ ಈಗ?
ವಾ ತಾತ, ನೀನ್ ಎದ್ದಿದ್ಯಾ? ಇನ್ನೂ ಎದ್ದಿಲ್ಲ ಅಂತವಾ ನಾನು ಅಜ್ಜಿನೂ ಏಳ್ ಸನ ಅಂತವಾ ಕೂಗಾಕ್ತಕೊಂತಾತ.
ಏ ಹ್ಞೂ ಕಣಜ, ನೀನು ಬೆಳಗಿಂದವ ಎಲ್ಲೂ ಕಾಣಿಸ್ತಾ ಇರ್ಲಿಲ್ವಲ್ಲ, ಅದಕ್ಕೆ ಈಗ ಎದ್ದಿಲ್ವೇನೋ ಅಂತವ ನಾನೇ ಹೇಳಿದ್ದು ಪಾಪಂಗೆ ಒಂದಿಟ್ಟು ಕೂಗಾಕ್ಲ ಪಾಪ ಅಂತ ಅಂದ್ಬಿಟ್ಟು ಹೇಳ್ದೆ.
ಲೇ ನಿಮ್ಮಂಗ್ ರೈತರು ಎಂಟು ಗಂಟೆಗೆ ಎದ್ಬಿಟ್ರೆ ಆ ಎಲ್ಲ ಆಯ್ತದ್ ಬಿಡು ಎಲ್ಲ ಕೆಲ್ಸನೂ. ಆ ನಾನ್ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಆ ಹಸ ಗಿಸ ಎಲ್ಲವ ಆಚೆ ಕಟ್ಟಾಕಿ ಹಾಲು ಕರ್ದು ಆ ಪಾಪನ್ ಕೈಲಿ ಕೊಟ್ ಕಳ್ಸಿವ್ನಿ ಡೈರಿಗೆ ಹಾಕಿ ಹೋಗಪ್ಪ ಅಂತವ. ಹಂಗೆ ಹೊಲ್ತ ಹೋಗಿ ಆ ರೇಷ್ಮೆ ಗೂಡೆಲ್ಲವ ನೋಡ್ಕೊ ಬಂದಿವ್ನಿ. ಆ ಇವಾಗ ನೋಡಿದ್ರೆ ಇವಾಗ ಎದ್ದಿದ್ದೀರಾ ಅಂತವ ಇಬ್ರು ಅಜ್ಜಿ ಮೊಮ್ಮಗನು ಈಗ ಎದ್ದು ಕರಿತಾ ಕೂತಿದ್ದೀರಲ್ಲ ನೀವು. ಯೋನ್ ಹೇಳೋಣ ಹೇಳಿ ನಿಮ್ಗೆ.
ಅಯ್ಯೋ ಹಂಗಲ್ಲ ಕಣಜ, ನಾನು ಅನ್ಕಂಡೆ ನೀನು ಎದ್ದಿದ್ರು ಗುಂಡು ಅಂಗಡಿ ಹತ್ರ ಹೋಗಿರ್ತೀಯಲ್ಲ, ಹಂಗೆ ಏನಾದ್ರೂ ತಿನ್ಗಿನ್ನ ಕೊಡಿಸ್ತೀಯೇನೋ ಅಲ್ಲಿಗೆ ಹೋಗಿದ್ಯೇನೋ ಅಂತ ಅನ್ಕೊಂಡು ಕರಿತಿದ್ದೆ ಕಣಜ.
ಹ್ಞೂ ಹೋಗಿದ್ದೆ ಕಣ್ಲ ಪಾಪ, ಆಗ್ಲೇ ಹೋಗಿ ಬಂದೆ. ಆ, ಹಂಗೆ ಹೊಲ್ತವಿಂದ ಬರ್ಬೇಕಾರೆ ಆ, ಬಂದೆ ಅಲ್ಲಿಂದನೇ. ಒಂದಿಟ್ಟು ಟೀ ಕುಡ್ಕೊಂಡು ಹೋಗುವ ಅಂತ ಅಂದ ಗುಂಡ. ಅದಕ್ಕೆ ಒಂದು ಕಪ್ ಟೀ ಕುಡ್ಕೊಂಡು ಆ, ಒಂದಿಟ್ಟು ಬಿಸ್ಕೆಟ್ ತಿನ್ಕೊಂಡು ಬಂದೆ ತೆಗಿ.
ಆ ಅಜ್ಜ, ನೀನು ಒಬ್ನೇ ಟೀ ಎಲ್ಲ ಕುಡ್ಕೊಂಬಂದಿದ್ಯಾ? ನನಗೂ ಕೊಡಿಸ್ಬೇಕು ತಾನೆಯ? ನಡಿ ಇವಾಗ ಹೋಗೋಣ, ಮತ್ತೆ ಅಂಗಡಿ ತಗ ಹೋಗೋಣ ನಡಿ.
ಅಜಾವ್ ನಿನ್ನಿಂದನೇ ಕಣಜ ಈ ಪಾಪಿಂಗ್ ಹಾಳಾಗಿರೋದು. ಹಾಂ ಓಹೋ ಟೀ ಅಂತೆ ಟೀ ನೋಡಾಗ್ಲೇ. ಹಾಂ ಇನ್ನು ಈಟುದ್ದ ಅವನೇ. ಹಾಂ ಒಂದಿಟ್ಟು ಹಾಲು ಕುಡ್ಕೊಂಡು ಹೋಗಪ್ಪ, ಮಲಿಕ ಹೋಗಿ ಒಳಿಕೋಗಿ ಸೊನ್ನೆ ಮಳಿ ಬೇರೆ ಬತ್ತೈತಿ ಅಂತ ಹೇಳ್ತಾ ಇದೀನಿ. ಹಾಂ ಇಲ್ವಂತ ಇವನ್ಗೆ. ಹಾಂ ನೋಡಲ್ಲ, ನಿನ್ನ ಜೊತೆಲಿ ಅಂಗಡೀಲಿ ಬಂದು ಟೀ ಕುಡಿಬೇಕಂತೆ. ಹ್ಞೂ ಇರ್ಲ ಪಾಪ, ನಿಮ್ಮ ಅವ್ವನ್ ಕರಿತೀನಿ, ನಾ ಕುಂಡಿ ಮೇಲೆ ಕೊಟ್ಟರೆ ನಿನಗೆ ಗೊತ್ತಾಯ್ತದ ಅವಾಗ.
ಅಜ್ಜಿ ಅಜ್ಜಿ ಸುಮ್ಕಿರಜ್ಜಿ, ಹಂಗೆಲ್ಲ ಮಾಡ್ಬಾರ್ದು, ಸುಮ್ಕಿರಜ್ಜಿ. ನಂಗೆ ಹೊಟ್ಟೆ ಹಸಿತಿಲ್ವಾ, ಅದಕ್ಕೆ ಒಂದಿಟ್ಟು ತಿನ್ನುವೆ ಬಿಸ್ಕೆಟುವೆ ತಿನ್ಕೊಬತ್ತೀನಿ ಅಜ್ಜನ ಜೊತೆಲಿ ಹೋಗಿ, ಸುಮ್ಕಿರಜ್ಜಿ. ಅಜ್ಜ ಹೋಗುಮಾ ನಾವಿಬ್ರುವೆ.
ಲೇ ಪಾಪ, ನೀನ್ ಬೈಸ್ಕೊಳ್ಳೋದಲ್ದಲೆ ಆ ನನ್ಗೂ ಬೈಸ್ತೀಯ ಕಣ್ಲ ನೀನು. ಆ ಈಗ ನಿಮ್ಮ ಅಜ್ಜಿ ಬೋದೋಳೆ ಸರಿಯಾಗಿ, ಈಗ ನಿಮ್ಮ ಅಮ್ಮ ಬೋತಾಳೆ. ಆ ಅವಳುವೇ ಬೈದೋಳು ನನಗೆ ಬಂದು, ಅದು ಯಾಕಂಗೆ ಕರ್ಕೊಂಡು ಹೋಯ್ತೀರಿ ಮಾವ ಅಂಗಡಿ ತವ, ಅವ್ನು ಅದು ಇದು ತಿಂದು ತಿಂಡಿ ಗಿಂಡಿ ತಿನ್ನಕ್ಕಿಲ್ಲ ಅಂತವ. ಆ ನೋಡೋಗ್ಲೆ ನೀವು ಪಾಪ, ನಿಮ್ಮ ಅವ್ವ ಅದು ಏನು ತಿಂಡಿ ಮಾಡ್ತಾಳೆ ನೋಡೋಗ್ ಫಸ್ಟು.
ಅಯ್ಯೋ ಅಜ್ಜ, ನೀನು ಏನು ಮಾಡ್ತಾಳೆ ನಮ್ಮವ್ವ? ನಾನೇ ಈಗ ಹೇಳ್ದೆ ಬೆಳಿಗ್ಗೆ ಮಳೆ ಬತ್ತಿತ್ತಲ್ಲ, ಅದಕ್ಕೆ ಖಾರ ಖಾರವಾಗಿ ಒಂಚೂರು ಚಿತ್ರಾನ್ನನೂ ಬಜ್ಜಿನೂ ಮಾಡ್ಕೊಡವ ಅಂತ ಹೇಳ್ದೆ, ಅದನ್ನೇ ಮಾಡ್ತಿರ್ಬೇಕೇನೋ.
ಲೇ ಪಾಪ ನಡಿಲ್ಲ ಮತ್ತೆ, ಚಿತ್ರಾನ್ನನೂ ಬಜ್ಜಿನೂ ಮಾಡ್ತೀನಿ ಅಂದವಳಲ್ಲ ನಿಮ್ಮವ್ವ, ಅದನ್ನೇ ತಿನ್ನುವಂತೆ ಬಿರ್ನಿಯ ಮಾಡು ಅಂತೀನಿ. ನಡಿ ಒಳಗೆ ನಡಿ. ಓ ಅಂಗಡಿ ತಗೋ ಹೋಯ್ತಾನಂತೀವನು.
ಲೇ ಗೌರಿ, ಆ, ಯಾಕೋ ಇವತ್ತು ಮಳಿ ಬೇರೆ ಬತ್ತೈತಲ್ಲ, ಅದೇನು ಚಿತ್ರಾನ್ನ ಮಾಡಲು? ಆ, ಒಂದಿಟ್ಟು ಬೋಟಿ ಗಿಟಿ ತಗೊಬತ್ತೀನಿ ಹೋಗಿ. ಆ ಹ್ಮ್, ಬೋಟಿ ಗೊಜ್ಜುನುವೆ ಮುದ್ದೆನುವೆ ಇಲ್ಲ ರೊಟ್ಟಿನೂ ಏನಾದ್ರು ಮಾಡ್ಬಿಟ್ರೆ ತೆಗಿ.
ಹಾ ಉಂಕಣಜ ಉಂಕಣಜ, ಬೋಟಿ ಗೊಜ್ಜುವೆ ರೊಟ್ಟಿನೂ ಇಲ್ಲ ಆ ಮುದ್ದಿನೂ ಮಾಡ್ಬಿಟ್ರೆ ಆ ಚಂದಾಗಿರ್ತದ ಕಣಜ. ಆ, ನಡಿ ನಡಿ, ನಾನು ಬರ್ತೀನಿ, ಇಬ್ರು ಹೋಗಿ ಬೋಟಿ ತಗೊಂಬರೋಣ ನಡಿ.
ಆಹಾ ಲೇ ಪಾಪ, ನಿನಗಂತುವೇ ಮಟನ್ನು ಚಿಕನ್ನು ಇಲ್ಲ ಬೋಟಿ ಗೀಟಿ ಏನಾದರೂ ಒಂದು ಹೇಳ್ಬಿಟ್ರೆ ಸಾಕು ಕಣ್ಲ ನಿನಗೆ. ಆ ಬಾಡು ಅಂದರೆ ಸಾಕು ಬಾಯಿ ಬಿಟ್ಕೊಂಡು ನಿಂತ್ಕೊಬಿಡ್ತೀಯ. ಅದು ಯಾಕೆ ಹಿಂಗೆ ತಿನ್ನೋದು ಕಲ್ತಿದ್ಯಾ ಏನು? ಅಯ್ಯೋ ದೇವ್ರೆ, ನಿಮ್ಮ ಚಿಕ್ಕಪ್ಪನೂ ಹಿಂಗೆ ಆಡ್ತಾಯಿದ್ದ, ಅವನಿಗೆ ದಿನಾ ಬಾಡಿದ್ರು ಏನು ಬೇಜಾರಾಯ್ತಾ ಇರಲಿಲ್ಲ, ಹಂಗೆ ಕಲ್ತ್ಕೊಬಿಟ್ಟಿದ್ಯೇನೋ ನೀನೊಬ್ಬ. ಒಂದು ಸಾಲಲ್ಲಿ ಒಬ್ಬೊಬ್ರು ಇರ್ತಾರಲ್ಲ, ಹಾಂ ಹಂಗಾಗ್ಬಿಟ್ಟೈತೆ ನಿನ್ನ ಕತಿ. ಹಾಂ ನಿಮ್ಮ ಚಿಕ್ಕಪ್ಪನಂಗೆ ಕಲ್ತಿದ್ಯಲ್ಲ ನೀನುವೇ. ಹಾಂ ಬಾಡು ಅಂದ್ಬಿಟ್ರೆ ಮಾತ್ರವಾ ಹಾಂ ಇನ್ನೇನು ಬೇಡ, ಅದೊಂದಿದ್ರೆ ಸಾಕು ನಿನಗೆ.
ಅಯ್ಯ ಅಜ್ಜಿ ಸುಮ್ಕಿರಜ್ಜಿ, ನಿಂಗೆ ಗೊತ್ತಾಗಕ್ಕಿಲ್ಲ. ಆ ಇದು ಯಾಕೆ ಹಿಂಗೆ ಆಡ್ತೀಯ? ಆ ಮಳೆಗೂ ಒಂದಿಟ್ಟು ಆ, ಏನಾದ್ರೂ ಆ ಮಾಂಸನೋ ಏನಾದ್ರೂ ಒಂದು ತಿನ್ಬೇಕು ಅನ್ಸ್ತಿತ್ತು ನನಗೂ. ಕೇಳುಮ ಅಂತಂದ್ರೆ ನೀನು ಬೈತಿಯಲ್ಲ ಅಂತ ಅಂದ್ಬಿಟ್ಟು ಸುಮ್ಮನಿದ್ದೆ. ಇವಾಗ ನೋಡಿದ್ರೆ ತಾತ ತಾನೇ ಹೇಳ್ತಾ ಇರೋದು ಬೋಟಿ ತಗೊಬರ್ತೀನಿ ಅಂತ, ಅದಕ್ಕೆ ನಾನುವೇ ಬೋಟಿ ಗೊಜ್ಜು ಇದ್ ರೊಟ್ಟಿ ಏನಾದ್ರು ಮಾಡಿಸ್ಕೊಳಮ ಅಂತ ಅನ್ಕೊಂಡಪ್ಪ.
ಹ್ಞೂ ಅನ್ಕತಿ ಅನ್ಕತಿ ಯಾಕಂಡ್ಲ ನೀನು, ನೀನು ಅನ್ಕಂಡಂಗೆ ಏನು ಮಾಡ್ತೀಯ ಹೇಳು. ಹಾಂ ಈಗಾಗಲೇ ನಿಮ್ಮ ಅವ್ವಂಗೆ ಆರ್ಡ್ರ್ ಮಾಡಿ ಬಂದಿದ್ಯಾ, ಹಾಂ ಚಿತ್ರಾನ್ನನೂ ಬಜ್ಜಿನೂ ಮಾಡಮ್ಮ ಅಂತವ. ಹಾಂ ಈಗ ಹೋಗಿ ಬೋಟಿ ಗೊಜ್ಜು ಮಾಡ್ ಮಾಡಮ್ಮ ಅಂತಂದರೆ ತೆಗ್ದು ನಾಲ್ಕು ತಲೆ ಮೇಲೆ ಬೀಳ್ತಲ್ಲ ನಿಮ್ಮವ್ವ. ನಿಮ್ಮ ಅಜ್ಜಂಗುವೆ ನಿನ್ಗುವೆ ಮಳೆ ಚಳಿ ಏನಾದರೂ ಬಂದರೆ ಸಾಕು ಹೊತ್ತಗಿ, ಹಾಂ ಅದು ಇದು ತಿನ್ನಂಗೆ ಆಗ್ಬಿಡ್ತದೆ.
ಹ್ಞೂ ಅಲ್ವಾ ಅಜ್ಜಿ, ನಾನು ಬೇರೆ ಚಿತ್ರಾನ್ನ ಮಾಡು ಅಂದಿದ್ದೀನಿ. ಈಗ ಅಮ್ಮಂಗೆ ಹೋಗಿ ಬೋಟಿ ಗೊಜ್ಜುವೆ ರೊಟ್ಟಿನೂ ಮಾಡು ಅಂದರೆ ಈ ಬೈತಾಳೆ ನಮ್ಮ ಅಮ್ಮ. ನಾನಂತೂ ಹೇಳಕ್ಕಿಲ್ಲಪ್ಪ. ಹಾಂ ಹೆಂಗಿದ್ರು ಅಜ್ಜ ತಾನೇ ಬೋಟಿ ತತ್ತೀನಿ ಅಂತ ಹೇಳಿದ್ದು, ಅಜ್ಜನೇ ಹೇಳಿ ತಗೋ. ಅಜ್ಜ ಅಜ್ಜ ಆ, ನಮ್ಮ ಅಮ್ಮಂಗೆ ನೀನೇ ಹೇಳದ, ಆ ಬೋಟಿ ಗೊಜ್ಜುನುವೆ ಒಂದಿಟ್ಟು ಮುದ್ದೆ ಮಾಡು ಅಂತ ಹೇಳಜ. ಆ, ತೀರಾ ರೊಟ್ಟಿ ಹಾಕಕ್ಕಾಗ್ಲಿಲ್ಲ ಅಂದ್ರೆ ಆ ಮುದ್ದೆನೇ ಮಾಡವ ಅಂತ ಹೇಳು. ಆ ನಾನು ಹೇಳ್ದೆ ಅಂತ ಹೇಳ್ಬೇಡ. ಆ ಆಮ್ಯಾಗ ನಮ್ಮಮ್ಮ ನಂಗೆ ಬೈಯುತ್ತೆ ಆಯ್ತಾ?
ಹ್ಞೂ ಸರಿ ಕಣ್ ಬಿಡ್ಲಾ ಪಾಪ, ಅದು ಯಾಕೆ ಹಂಗೆ ಯೋಚನೆ ಮಾಡ್ತಿ? ಅವಳೇನು ಅನ್ನಕ್ಕಿಲ್ಲ ಕಣಂತೆ, ನಾನೇ ಹೇಳ್ತೀನಿ. ಆ, ಒಂದಿಟ್ಟು ಬೋಟಿ ಗೊಜ್ಜುನುವೆ ಮುದ್ದೆನೆ ಮಾಡ್ಬಿಡವ ತಗಿ ಅಂತ ಏಳು ಮಾತಾಗಿ. ಆ, ಈ ಸೋನ್ ಮಳೇಲಿ ಅದೇನು ಚಿತ್ರಾನ್ನ ತಿನ್ನೋದು ಒಳ್ಳೆಯ? ಆ ಅದೇನು ಒಳ್ಳೆ ಥ, ನನಗಂತೂ ಚೆನ್ನಾಗಿ ಅನ್ಸಕ್ಕಿಲ್ಲ ಕಣಪ್ಪ. ಈ ಚಳಿಗೆ ಏನಾದರೂ ಒಂದು ಮಾಂಸ ಗಿಂಸ ಇದ್ರೇನೆ ಚಂದ ಕಣ್ಲ. ಸುಮ್ಕಿಲ್ಲ ಹೋಗಿ ಆ, ಬೋಟಿನೇ ತಗೊಬತ್ತೀನಿ, ಆ, ಎಲ್ಲವ ಕ್ಲೀನ್ ಮಾಡಿಕೊಟ್ರೆ ನಿಮ್ಮವ್ವ ಅತ್ತಗಿ ಬೋಟಿ ಗೊಜ್ಜುನುವೆ ಒಂದಿಟ್ಟು ಮುದ್ದೆ ಮಾಡವ ಅಂತ ಏಳನ ಅತ್ತಗೆ ಮಾಡ್ತಾಳೆ. ಹ್ಞೂ ಹಂಗೆಯಾ? ಆ, ಇನ್ನೇನಾದರೂ ಬೇಕಾದ ಹೇಳಿ. ಹ್ಞೂ ಲೇ ಗೌರಿ, ಹಾಂ ಹೋಗಿ ಕೇಳ್ಕೊಬೋ ಹೋಗು ಸಸಿನ, ಇನ್ನೇನಾದರೂ ಬೇಕೇನವ ಕೊತ್ಮುರಿ ಗಿತ್ಮುರಿ ಏನಾದ್ರು ಬೇಕಾದದು ಏನು ಅಂತವಾ ನೋಡ್ಕೊಬೋ ಹೋಗು, ತಗೊಬತ್ತೀನಿ ಎಲ್ಲನೂ ಹೋಗಿ.
ಏ ಇಲ್ಕಣ್ರಿ ಏನು ಬೇಡ, ಮೊನ್ನೆ ಸಂತಿಗೆ ಹೋಗಿದ್ನಲ್ರಿ ನಾನು, ಎಲ್ಲನೂ ತಂದೀವ್ನಿ. ಕೊತ್ತಂಬರಿ ಸೊಪ್ಪು ಪುದೀನ ಸೊಪ್ಪು ಎಲ್ಲನೂ ಐತೆ ಕಣ್ರಿ. ಅವಳೇನು ಜಾಸ್ತಿ ಮಸಾಲೆ ಗಿಸಾಲೆ ಹಾಕಕ್ಕಿಲ್ಲ ಬೋಟಿಗೊಜ್ಜಿಗೆ. ಒಂದಿಟ್ಟು ಕಾಯಿ ಹೆಚ್ಕೊಳ್ಳವ ಅಂತೀನಿ, ಒಂದಿಟ್ಟು ಚಿಕ್ಕ ಚಿಕ್ಕದಾಗಿ ಕಾಯಿ ಹೆಚ್ಚು ಹಾಕಿದ್ರೆ ಚೆಂದಾಗಿರ್ತದೆ. ಮಾಡ್ತಲ್ಲ ಅಂದ್ಕಂತೆ ನಡೀರಿ, ಹೇಳ್ತೀನಿ ನಾನು ಹೋಗಿ ಒಳಿಕೆ ಮಾಡುವಂತವ ಮಾಡ್ತಲ್ ಪಾಪ. ಹೋಗಿ ನೀವಿಬ್ರು ಹೋಗಿ ಅದಕ್ಕೆ ತಗೊಬನ್ನಿ.
ಆ, ತಾತ ತಾತ, ಆ, ನಂಗೆ ಆ, ಹೊಟ್ಟೆ ಹಸಿತೈತೆ. ಅಲ್ಲಿ ಗುಂಡು ನಂಗಿತವ, ಒಂದಿಟ್ಟು ಇಡ್ಲಿ ಕೊಡ್ಸ್ತಾತ.
ಲೇ ಪಾಪ, ನಿಂದಿದ್ದೇ ರಾಗ ಆಯ್ತು ನೋಡು. ಆ ಅದು ಇದು ಬೇಕು ಅಂತಂದ್ರೆ ನಾನು ಎಲ್ಲೂ ಕರ್ಕೊಂಡು ಹೋಗೋಕಿಲ್ಲ ನಿನ್ನ, ಇಲ್ಲೇ ಮನೇಲಿ ಬಿಟ್ಬಿಟ್ಟು ಹೋಯ್ತೀನಿ ನಿನ್ನ. ಆ ಹೋಗ್ ಒಂದಿಟ್ಟು ಹಾಲು ಕುಡ್ಕೊ ಬಾರ್ಲ, ನಿಮ್ಮ ಅವ್ವಂಗೆ ಹೇಳಿ ಹಾಲು ಕಾಯಿಸ್ಕೊಂಡು ಕುಡ್ಕೊ ಬಾರ್ಲ ಅಂದ್ರೆ ಆಗಕ್ಕಿಲ್ಲ ಇವನಿಗೆ. ಈಗ ಮಾತ್ರ ಹೊಟ್ಟೆ ಹಸಿತೈತೆ ತಾತ, ನನ್ಗೆ ಇಡ್ಲಿ ಬೇಕು ಅಂತ ಕೇಳ್ತೀಯಾ? ಆ.
ಹಂಗಲ್ಲ ತಾತ, ಆ, ಯಾಕೋ ಇವಾಗ ಹೊಟ್ಟೆ ಹಸಿತೈತೆ ಹಂಗೆಯಾ. ನೀನು ಇಡ್ಲಿ ಕೊಡ್ಸಿ ಎಷ್ಟೊಂದು ದಿನ ಆಗಿಲ್ವಾ? ನೀನು ಎಲ್ಲೂ ಕರ್ಕೊಂಡು ಹೋಯ್ತಾ ಇಲ್ಲ ಇತ್ತೀಚೆಗೆ. ಆ, ಬರೀ ಅಮ್ಮ ಮಾಡಿದ್ನಿ ತಿಂದು ತಿಂದು ಸಾಕಾಗೈತೆ ನನಗೆ. ಒಂದಿಟ್ಟು ಇಡ್ಲಿನೂ ಬೋರ್ಡ್ ನಾನು ಕೊಡ್ಸು ನಡೀತದ.
ರೀ ಹೋಗ್ರಿ ಅತ್ತಗಿ, ಅದು ಯಾಕೆ ಹಿಂಗೆ ಪರದಾಡ್ತಾವ ನೀವು ಹುಡುಗ ತೆಗಿ. ಹೋಗಿ ಒಂದು ಎರಡು ಇಡ್ಲಿ ಕೊಡಿಸಿ, ಹಾಂ ಒಂದು ಎರಡು ಬೋಂಡ ಕೊಡಿಸಿ. ಹಾಂ ಜಾಸ್ತಿ ಕೊಡ್ಸೋಕೆ ಹೋಗ್ಬೇಡಿ, ಆಮೇಲೆ ಮುದ್ದೆ ಉಣ್ಣಕ್ಕಿಲ್ಲ ಇವನು, ಆಟ ಮಾಡ್ತಾನೆ ಆಮೇಲೆ ಉಣ್ಣೋದಿಲ್ಲ ಅಂತವ. ಹಾಂ ಒಂದು ಎರಡು ಇಡ್ಲಿ ಕೊಡಿಸಿ, ಇಲ್ಲ ಒಂದು ನೀವು ತಿನ್ಕೊಳ್ಳಿ, ಒಂದು ಅವನು ಕೊಡಿಸಿ ಸಾಕು. ಹ್ಞೂ ತಿನ್ಕೊಂಡು ಬಿರ್ನೆ ಹೋಗಿ ಬೋಟಿ ತಗೊಬನ್ನಿ ಹೋಗಿ. ಹಾಂ ಬೆಳಿಗ್ಗೆ ನೀವು ಹೋದರೆ ಚಂದಾಗಿರೋ ಸಿಗ್ತದೆ.
ಹ್ಞೂ ಕಡ್ಲೆ, ಅದಕ್ಕೆ ಆತಗಿ ಇಲ್ಲೇ ಆ ಹಳೆ ಪಾಳ್ಯದಲ್ಲಿ ಬೆಳಿಗ್ಗೆನೇ ಕುಯ್ದಿರ್ತಾರೆ ಇನ್ನೇನು. ಆ ಚಂದಗಿರ ಸಿಗ್ತದೆ, ಹೋಯ್ತೀನಿ ಆತಗಿ. ಆ ಅಣ್ಣಪುರದಲ್ಲೇ ತತ್ತಿ, ನೀನು ಎಲ್ಲೂ ಹೋಗಕ್ಕೆ ಹೋಗಕ್ಕಿಲ್ಲ. ಆ ಚಂದಗಿರೋದು ಇಲ್ಲೇ ಕುಯ್ದಿರ್ತಾರೆ ಇವತ್ತಿನ ನೀನು ಭಾನುವಾರ ಅಲ್ವೇ? ಹಾಂ ಅದಕ್ಕೆ ಆತಗೆ ಹೋಗಿ ತಗೊಬತ್ತೀನಿ ಆತಗಿ. ಆಟೋತಿಗೆ ಅದೇನೇನು ಕಾರ್ ಗೀರಕ್ಕೆ ಏನೇನು ಬೇಕು ಎಲ್ಲವ ತೆಗ್ದಿಟ್ಕೊಳ್ಳಿ ಹೋಗು. ಒಂದಿಟ್ಟು ಸೊಸಿಗೆ ಏನೇನು ಬೇಕು ಅಂತವ ಸಹಾಯ ಮಾಡು, ಅವಳೆಲ್ಲವ ತೆಗ್ದಿಟ್ಕತ್ತಲ್ ಹೋಗು.
ಹ್ಞೂ ಸರಿ ಕಣ್ರಿ, ಆಯಿತು. ನಾವು ಇಬ್ಬರೂ ಸಿದ್ಧ ಮಾಡ್ಕೋತೀವಿ, ಅಷ್ಟೊತ್ತಿಗೆ ನೀವು ತಗೊಬನ್ನಿ ಹೋಗಿ.
ಆ ನಡಿ ನಡಿ ತಾತ, ಹೋಗ ಹೋಗ ಒಂದ್ ನಡಿ, ಇಡ್ಲಿ ತಿನ್ಕೊಂಡು ಬೋಟಿ ತಗೊಂಡ್ ಬರುವ ನಡಿ.
ಅಯ್ಯೋ, ಈ ಹುಡುಗನಂತೂ ಆಚೆ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಕೈ ಕಾಲ ನಿಲ್ಲಕ್ಕಿಲ್ಲ ಇವನಿಗೆ. ಹಾಂ ನಡಿಲ್ಲ ಪಾಪ, ಜಾಸ್ತಿ ಎಲ್ಲ ಆಟ ಮಾಡಬಾರ್ದು, ಬರೀ ಇಡ್ಲಿ ಒಂದೇ ಯಾಕೆ ಕೊಡ್ಸೋದು, ಆಮೇಲೆ ಬಂದು ಊಟ ಮಾಡ್ಬೇಕು ಮನೇಲಿ ಏನು.
ಹ್ಞೂ ಸರಿ ಕಣ್ ನಡೀತಾತ, ಏನು ಕೇಳಕ್ಕಿಲ್ಲ ಅಷ್ಟೇಯಾ.
ವೀಕ್ಷಕರೇ, ನಮ್ಮ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ. ಹಾಂ ನಮ್ಮ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ವೀಕ್ಷಕರೇ.
ಧನ್ಯವಾದಗಳು ವೀಕ್ಷಕರೇ. ಬನ್ನಿ ಬನ್ನಿ, ನಮ್ಮ ಮನೆಯಲ್ಲಿ ಬೋಟಿಗೊಜ್ಜು ಮುದ್ದೆ ಮಾಡ್ತಾ ಇದೀವಿ, ತಿನ್ಕೊಂಡು ಹೋಗುರಂತೆ ಬನ್ನಿ.